Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಸುನಿ ಕೆಲಸ ಮಾಡ್ತಾ ಇದ್ದಾರೆ, ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಮನೆ ಕಟ್ತಾ ಇದ್ದಾರೆ ಆಯಿತಾ, ಅದ್ರ ಸೌಂಡ್ ಬರ್ತಾ ಇರ್ಬೋದು ನಿಮಗೆ. ಸಾರಿ, ನಾನೇನು ಮಾಡೋಕ್ಕಾಗಲ್ಲ. ನಾನು ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದೀನಿ ಮಾತಾಡೋಣ ಅಂತ, ಬಟ್ ತುಂಬ ಅಂದರೆ ಇವರು ಟೈಲ್ಸೆಲ್ಲ ಹಾಕ್ತಾ ಇದ್ದಾರೆ, ಹಾಗಾಗಿ ಸಖತ್ ಸೌಂಡು. ಆ್ಯಂಡ್ ವೀರು ಇನ್ನೊಂದು ರೂಮಲ್ಲಿ ಆರಾಮಾಗಿ ಮಲಗಿದ್ದಾನೆ. ಆ್ಯಂಡ್ ಸುನೀನ್ ಮಾತಾಡ್ಸೋಣ. ಹಾಯ್ ಬೇಬಿ, ಹೆಂಗಿದೆ ಸಮ್ಮರ್?
ಹಾಂ,
ಹೆಂಗಿದೆ
ತುಂಬ ಸೆಕೆ.
ಶೆಕೆ?
ಹ್ಞೂ, ನೀನು ಫ್ಯಾನ್ ಬೇರೆ ಆಫ್ ಮಾಡಿಬಿಟ್ಟಿದ್ದೆ.
ನಾನು ವೀಡಿಯೋ ಮಾಡೋಕ್ಕಿಲ್ಲ, ಸಖತ್ ಸೌಂಡ್ ಬರುತ್ತೆ ಫ್ಯಾನು, ಆಮೇಲೆ ಆ ಕನ್ಸ್ಟ್ರಕ್ಷನ್ ಸೌಂಡು ಅಂದ್ಬಿಟ್ಟು ಫ್ಯಾನ್ ಆಫ್ ಮಾಡಿದ್ವಿ. ಹಾಗಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಆ್ಯಂಡ್ ನಿನ್ನ ಒಂದಷ್ಟು ಕ್ವಶನ್ಸ್ ಕೇಳೋಣ ಅಂತ ಇದ್ದೀನಿ.
ಏನು ಕೊಡ್ತಿ?
ಏನಂದರೆ, ನಿನಗೆ ನನ್ನ ಸ್ಕಿನ್ನ ಅವಾಗ ಲವ್ ಮಾಡಿದಾಗಿಂದ ನೋಡೋದಕ್ಕೂ ಇವಾಗ ನೋಡೋದಕ್ಕೂ ಏನು ಅನಿಸುತ್ತೆ ನಿಂಗೆ ನೋಡಿದಾಗ, ನನ್ನನ್ನು ನೋಡಿದಾಗ?
ಅವಾಗ ಸ್ವಲ್ಪ ಕರ್ರಗಿದ್ದೆ.
ಕರ್ರಗಿದ್ದೆ ಅಂದರೆ ಅವಾಗ ಟ್ಯಾನ್ ಆಗೋಗಿದೆ.
ಅಂದರೆ ಕರ್ರಗ. ಹ್ಞೂ,
ಅಂದರೆ ತುಂಬ ಅವಾಗ ಕಾಲೇಜ್ ಹೋಗೋದು, ಇವಾಗಲೂ ನೋಡಿ ಫೇಸ್ಗೂ ಕೈಗೂ ತುಂಬ ಕಲರ್. ಅಂದರೆ ಮೊನ್ನೆನೂ ಅಷ್ಟು ಆಚೆ ಹೋಗಿ ಬನ್ನಲ್ಲ. ಒಂದು ನೋಡಿ ಈ ಬ್ರೇಸ್ಲೆಟ್ ಇಲ್ಲಿದ್ದಿದ್ದು ಕಲರ್, ನಾನು ಬೇಗ ಟ್ಯಾನ್ ಆಗಿಬಿಡುತ್ತೆ ಕೈ ಕಾಲು ಫೇಸು ಎಲ್ಲ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಬೇಕು, ಅದು ಮನೇಲೇ ಇದ್ದರೆ ಹೋಗುತ್ತೆ. ಬಟ್ ಕೈಗೆ ಫೇಸ್ಗೆ ತುಂಬಾ ಡಿಫ್ರೆನ್ಸು. ಎಷ್ಟೊಂದು ಜನ ಹಿಂಗೆ ಇರ್ತಾರೆ ಅನಿಸುತ್ತೆ. ಇವಾಗ ನಿನಗೂ ನಿನ್ನ ಕೈ ನಿನ್ನ ಫೇಸು ಮ್ಯಾಚ್ ಆಗುತ್ತಾ?
ಇಲ್ಲ,
ಒಂದು ಶೇಡ್ ಕಮ್ಮಿನೇ ಇರುತ್ತೆ ಯೂಶ್ವಲಿ. ಬಟ್ ನನಗೂ ಹಾಗೇನೆ. ಇವತ್ತು ನಿಮಗೆ ವಿತೌಟ್ ಮೇಕಪ್, ವಿತೌಟ್ ಲಿಪ್ಸ್ಟಿಕ್ ಏನೂ ಇಲ್ಲದೆ ನನ್ನ ಸ್ಕಿನ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೇಂಜಸ್ ಆಗಿದೆ. ನಾನು ಅವಾಗ ಯಾವುದೇ ರೀತಿ ಸ್ಕಿನ್ ಕೇರ್ ಮಾಡ್ತಾ ಇರಲಿಲ್ಲ. ಆ್ಯಂಡ್ ನನಗೇನೋ ಅಷ್ಟು ಗೊತ್ತೂ ಇರಲಿಲ್ಲ ಪ್ರಾಡಕ್ಟ್ ಬಗ್ಗೆ, ಯಾವ್ದು ಹಚ್ಚಿದ್ರೆ ಟ್ಯಾನ್ ಹೋಗುತ್ತೆ ಏನು ಅಂತ. ಬಟ್ ಇವಾಗ ನನಗೆ ಏನು ಮಾಡಬೇಕು ನನ್ನ ಸ್ಕಿನ್ ಬೆಟರ್ ಮಾಡ್ಕೊಳ್ಳೋದಕ್ಕೆ, ಆ್ಯಂಡ್ ಈ ಥರ ಟ್ಯಾನ್ ಎಲ್ಲ ಬೇಗ ಹೋಗೋಕ್ಕೆ ಏನು ಮಾಡಬೇಕು ಅದೆಲ್ಲ ನನಗೆ ಗೊತ್ತು. ಸೊ ಹಾಗಾಗಿ ಇವಾಗ ಚೆನ್ನಾಗಾಗಿದೆ ಅಂತ ಸುನೀಲ್ ಕೂಡ ಹೇಳ್ತಾರೆ. ಅವಾಗ ಕರ್ಗಾಗ್ಬಿಟ್ಟಿದೆ, ಇವಾಗ ಚೆನ್ನಾಗಾಗ್ಬಿಟ್ಟಿದೆ ಅಂತ ಅಷ್ಟೇ.
ಅವಾಗ ಬಿಸಿಲಲ್ಲಿ ಸುತ್ತಿ ಸುತ್ತಿ ಸುತ್ತಿ.
ಸಖತ್ ಸುತ್ತಾ ಇದ್ದೆ ಅವಾಗ, ಹೆಲ್ಮೆಟ್ ಹಾಕೋತಾ ಇರಲಿಲ್ಲ ಆ್ಯಂಡ್ ಸನ್ಸ್ಕ್ರೀನ್ ಅದೆಲ್ಲ ಏನೂ ಗೊತ್ತಿರಲಿಲ್ಲ ಅವಾಗ.
ಹ್ಞೂ, ಹೆಲ್ಮೆಟ್ ಇಲ್ಲ, ಏನಿಲ್ಲ.
ಸುಮ್ಮನೆ ಏನೋ ಅವಾಗ ಒಂದು ಏಜ್ ಇರುತ್ತಲ್ಲ, ಅವಾಗ ಹಂಗೆ. ಅವಾಗ ಸಖತ್ ಸ್ಕಿನ್ ಡ್ಯಾಮೇಜ್ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು, ಸಖತ್ತು ಟ್ಯಾನ್ ಆಗೋಗಿದ್ದೆ. ನನ್ನ ಕಾಲು ತೊಡೆದಕ್ಕೂ ಆಮೇಲೆ ನನ್ನ ಫೇಸ್ಗೂ ಬೇರೆ ಬೇರೆ ಕಲರೇ ಇತ್ತು. ಇವಾಗಲೂ ಹಾಗೇನೆ ಸ್ವಲ್ಪ. ಬಟ್ ಮೊನ್ನೆ ಎಲ್ಲ ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಡ್ಕೊ ಬಂದಿರೋದಕ್ಕೆ ಕೈಯೆಲ್ಲ ಸ್ವಲ್ಪ ಟ್ಯಾನ್ ಆಗಿಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ನೀವೇ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ನೋಡಿ. ಇಲ್ಲಿಗೂ ಇಲ್ಲಿಗೂ ಒಂದು ಲೈನ್ ಬಂದ್ಬಿಟ್ಟಿದೆ. ಏನು ಮಾಡೋಕ್ಕಲ್ಲ, ಹೋಗುತ್ತೆ ಅದು ಗ್ರ್ಯಾಜುವಲಿ ಹೋಗುತ್ತೆ. ಇವಾಗ ನೀವು ಒಂದೇ ದಿವಸದಲ್ಲಿ ಟ್ಯಾನ್ ಎಲ್ಲ ತೆಗಿತೀನಿ ಅಂದರೆ ಆಗೋದಿಲ್ಲ. ಆ್ಯಂಡ್ ಫೇಸಲ್ಲೂ ಅಷ್ಟೇ, ಮೊನ್ನೆ ನಾನು ಡೇಟ್ ಆದೆ, ಹಾಗಾಗಿ ನೋಡ್ಬೋದು ಮಾರ್ಕ್ಗಳಿದೆ. ತುಂಬ ಹತ್ರದಿಂದ ತೋರಿಸ್ತಾ ಇದ್ದೀನಿ ನಿಮಗೆ. ನನಗೇನು ಬೇ ಇದೆಲ್ಲ ಅಯ್ಯೋ ತೋರ್ಸೋಂಗಿಲ್ಲ, ಬೇಜಾರು ಆ ಥರ ಏನಿಲ್ಲ. ಆ್ಯಂಡ್ ಇದು ನನ್ನ ಸರ್ಜರಿ ಸ್ಕಾರ್, ಅದೂ ಇನ್ನೂ ಹೋಗಿಲ್ಲ, ಒಂದು ಚಿಕ್ಕದಾಗಿದೆ. ಬಟ್ ತುಂಬ ಜನ ಅದ್ರ ಬಗ್ಗೆನೂ ಕೇಳ್ತೀರಾ, ಅದ್ರ ಬಗ್ಗೆ ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ಆನ್ಸರ್ ಮಾಡ್ತೀನಿ. ಆ್ಯಂಡ್ ಫಸ್ಟು ಸ್ಕಿನ್ ಬಗ್ಗೆ ಹೇಳ್ತಾ ಇದ್ನಲ್ಲ, ಆ್ಯಂಡ್ ತುಂಬ ಬಿಸಿಲಿದೆ ಸಮ್ಮರಲ್ಲಿ, ನಿಮಗೆ ಗೊತ್ತಿರ್ಬೋದು. ಆ್ಯಂಡ್ ಒಂದು ಒಳ್ಳೆ ಪ್ರಾಡಕ್ಟ್ನ ಯೂಸ್ ಮಾಡಿ. ನಾನು ಯಾವಾಗಲೂ ಯೂಸ್ ಮಾಡೋದು CureSkin. ನಮ್ಮ ಮನೇಲಿ ಈ ಡಬ್ಬ ಒಂದು ಹನ್ನೆರಡು ಹದಿನೈದು ಡಬ್ಬ ಆಗೋಯ್ತು ಏನೋ, ಯಾಕಂದರೆ ನಾನು ಆಲ್ಮೋಸ್ಟ್ ಎರಡು ಎರಡೂವರೆ ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಆವಾಗಿಂದನೂ ನನಗೆ ಸಖತ್ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಆ್ಯಂಡ್ ಕನ್ಸಿಸ್ಟೆನ್ಸಾಗಿ ಯೂಸ್ ಮಾಡಬೇಕು. ಆ್ಯಂಡ್ ಇದರಲ್ಲಿ ನಿಮ್ಮದೇ ಆದ ಒಬ್ಬರು ಡರ್ಮಟಾಲಜಿಸ್ಟ್ ಇರ್ತಾರೆ, ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಅವರು ನಿಮಗೆ ಹೇಳ್ತಾ ಇರ್ತಾರೆ ಯಾವ ಥರ ಯೂಸ್ ಮಾಡಬೇಕು, ಡಯೆಟ್ ಯಾವ ಥರ, ಆ್ಯಂಡ್ ಏನಾದರೂ ಪಿಂಪಲ್ಸ್ ಆದರೆ ಇಲ್ಲ ಈ ಥರ ಟ್ಯಾನ್ ಆದರೆ ಏನಾದರೂ ಫೇಸಲ್ಲಿ ಚೇಂಜಸ್ ಆದರೆ ಅದಕ್ಕೆ ಯಾವ ಥರ ಪ್ರಾಡಕ್ಟ್ ಯೂಸ್ ಮಾಡಬೇಕು ಅನ್ನೋದೆಲ್ಲ ತಿಳಿಸ್ತಾರೆ. ಸೊ ಅದರಿಂದ ನಿಮಗೊಂದು ಕಾನ್ಫಿಡೆನ್ಸ್ ಇರುತ್ತೆ, ಹೌದಪ್ಪ ಇದನ್ನು ಹಚ್ಚಿದ್ರೆ ನನ್ನ ಸ್ಕಿನ್ ಬೆಟರ್ ಆಗುತ್ತೆ ಅಂತ. ನಾನು ಹಾಗೆ ಮಾಡಿದ್ದು ಮುಂಚೆ. ಅಂದರೆ ಸುಮ್ಮನೆ ಯಾರ್ದೋ ಒಬ್ಬರು ಹೇಳ್ತಾರೆ ಇಲ್ಲ ಅಡ್ವರ್ಟೈಸಲ್ಲಿ ಯಾವುದೋ ಒಂದು ಬರುತ್ತೆ ಅಂದ್ಬಿಟ್ಟು ಸುಮ್ಮನೆ ತೆಗ್ದು ಹಾಕೋತಾ ಇದ್ದೆ. ಬಟ್ ಅವ್ರು ನಮ್ಮನ್ನ ವಾಪಸ್ ಬಂದು ಫಾಲೋ ಅಪ್ ಮಾಡಿ ಏನು ಕೇಳೋದಿಲ್ಲ, ನಾವು ಅದನ್ನ ರೆಗ್ಯುಲರಾಗಿ ಯೂಸ್ ಮಾಡೋದಿಲ್ಲ. ಬಟ್ ನಮ್ಗೆ ಅದ್ರ ಮೇಲೆ ಏನಾದ್ರು ಡೌಟ್ ಬಂದರೆ ಅದನ್ನು ನಾವೇನು ಹೋಗಿ ಕೇಳೋಕ್ಕಾಗಲ್ಲ, ಅದು ಯಾವ ಬ್ರ್ಯಾಂಡೋ ಯಾರೋ ಏನೋ ಅಂತಲೂ ನಮ್ಗೆ ಅಷ್ಟು ಗೊತ್ತಿರಲ್ಲ. ಸುಮ್ಮನೆ ಯಾರೊಬ್ಬರು ಸೆಲೆಬ್ರಿಟಿ ಯೂಸ್ ಮಾಡ್ತಾಯಿದ್ದಾರೆ ಇಲ್ಲ ಯಾರೊಬ್ಬರು ಹೇಳಿದ್ರು ಅಂತ ಯೂಸ್ ಮಾಡೋದಕ್ಕಿಂತ ಈ ಥರ ನೀವೇ ನಿಮ್ಮ ಫೇಸ್ನ ಕಳಿಸಿದ್ರೆ ಅವ್ರು ನಿಮ್ಮ ಫೇಸ್ ಟೈಪ್ ಯಾವುದು ಅಂತ ನೋಡಿಕೊಂಡು ಆ್ಯಂಡ್ ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಅಂತ ಚೆಕ್ ಮಾಡಿ ನಿಮಗೆ ಪ್ರಾಡಕ್ಟ್ನ ಸಜೆಸ್ಟ್ ಮಾಡ್ತಾರೆ. ಆ ಥರ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ರೆ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ, ಬೇಗ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಅದೇ ಆಗಿದ್ದು. ಆ್ಯಂಡ್ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ, ನೀವೇ ನೋಡ್ಬೋದು ಫೇಸ್ ಮುಂಚೆ ಹೇಗಿತ್ತು ಇವಾಗ ಹೇಗಿದೆ. ನಾನು ರಿಯಲಾಗಿ ನಿಮಗೆ ಇವತ್ತು ಹೇಗಿದೆ ಅನ್ನೋನ್ನು ಕೂಡ ತೋರಿಸಿದ್ದೀನಿ. ಸೊ ನಿಮಗೂ ಏನಾದರೂ ಬೇಕು ಅಂದರೆ ಕನ್ಸಲ್ಟೇಷನ್ ತೊಗೊಳ್ಳಿ, ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ತೊಗೋಬೋದು, ನೀವೇನು ಆಚೆ ಹೋಗಿ ತೊಗೋಬೇಕಂತೆಲ್ಲ ನಾನು ತುಂಬ ಸತಿ ಹೇಳಿದ್ದೀನಿ ನಿಮಗೆ. ಸೊ ಎಲ್ಲ ಥರನೂ ನೋಡಿದ್ರು CureSkin ಬೆಟರ್ ಅಂತ ಅನಿಸುತ್ತೆ ನನಗಂತೂ. ನಾನು ಎಷ್ಟೊಂದು ಜನಕ್ಕೆ ರೆಕಮೆಂಡ್ ಮಾಡಿದ್ದೀವಿ, ನೀವು ಬೇಕಂದರೆ ಹೋಗಿ ತೊಗೊಳ್ಳಿ. ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ Coupon code ಯೂಸ್ ಮಾಡಿದ್ರೆ ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲರಿಗೂ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಎರಡೂ ಕಡೆ ಪಿನ್ ಮಾಡಿರ್ತೀನಿ, ನೀವು ಹೋಗಿ ಕ್ಲಿಕ್ ಮಾಡಿ ಕನ್ಸಲ್ಟೇಷನ್ ತೊಗೊಳ್ಳಿ. ನಿಮ್ಮ ಫೇಸ್ ಅನಾಲಿಸಿಸ್ ಕಳಿಸಿ ನೋಡಿ, ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನ ನೀವು ತಿಳಿಸಿ. ಆಮೇಲೆ ಅವರು ನಿಮಗೆ ಈ ಥರ ಒಂದು ಕಿಟ್ ರೆಡಿ ಮಾಡಿ ಕೊಡ್ತಾರೆ. ನನಗೆ ಕೊಟ್ಟಿರೋ ಕಿಟ್ಟು ಡಿಫ್ರೆಂಟ್, ನಿಮಗೆ ಬೇರೆ ಕಿಟ್ ಕೊಡ್ತಾರೆ. ಯಾಕಂದರೆ ನನ್ನ ಸ್ಕಿನ್ ಟೈಪ್ ಆಗಿರ್ಬೋದು, ನನಗಿರೋ ಪ್ರಾಬ್ಲಮ್ಸ್ ಬೇರೆ, ನಿಮ್ಮ ಸ್ಕಿನ್ ಟೈಪ್ ನಿಮಗಿರೋ ಪ್ರಾಬ್ಲಮ್ಸೇ ಬೇರೆ ಇರುತ್ತೆ. ಸೊ ಹಾಗಾಗಿ ಆ್ಯಂಡ್ ನಿಮಗೇನೇ ಡಯಟ್ ಬಗ್ಗೆ, ಹೇರ್ ಬಗ್ಗೆ ಏನೇ ಡೌಟ್ ಇದ್ರೂ ನೀವು ಕೇಳಿ ಅವ್ರ ಹತ್ರ ನಿಮ್ಮ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡ್ಕೋಬೋದು. ಆ್ಯಂಡ್ ಮಂತ್ಲಿ ಫಾಲೋಅಪ್ ಇರುತ್ತೆ, ಅದು ಕೂಡ ಫ್ರೀ ಆಗಿರುತ್ತೆ. ಸೊ ಯೂಸ್ ಮಾಡ್ಕೊಳ್ಳಿ ಈ ಥರದನ್ನ, ಒಂದ್ಸತಿ ಯೂಸ್ ಮಾಡಿ ರೆಗ್ಯುಲರಾಗಿ ಅವ್ರು ಹೇಳಿದ್ನೆಲ್ಲ ಮಾಡಿ ನೋಡಿ, ನಿಮಗೆ ಒಳ್ಳೆ ರಿಸಲ್ಟ್ ಅಂತೂ ಪಕ್ಕಾ ಬರುತ್ತೆ, ಓಕೆನಾ? ಸೊ ಇದು ಸ್ಕಿನ್ ಬಗ್ಗೆ ಹೇಳಿದ್ದು. ಆ್ಯಂಡ್ ಸ್ಕಾರ್ ಬಗ್ಗೆ ಹೇಳ್ತೀನಿ ಅಂದರೆ, ಸರ್ಜರಿ ಆದಮೇಲೆ ಚೆನ್ನಾಗಿದೆ, ಏನು ನನಗೆ ಸ್ಕಾರ್ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ. ಇದು ಸ್ವಲ್ಪ ಆಮೇಲೆ ಇಲ್ಲೊಂಚೂರು ಸ್ಟಿಚ್ ಆಗಿರೋದು ನಿಮಗೆ ತೋರಿಸ್ತೀನಿ, ಅದೊಂಥರ ಅನಿಸುತ್ತೆ, ನಂಗೆ ತೋರ್ಸೋಕ್ಕೆ ಅಷ್ಟು ಇಷ್ಟ ಆಗಲ್ಲ. ಬಟ್ ಅದೊಂದು ಲೈನು ಆ್ಯಂಡ್ ಇದು ಎರಡು ಈ ಸೈಡು ಈ ಥರದ್ದು ಕೆಳಗಡೆ ಇದೆ ಇಲ್ಲಿ, ಆ್ಯಂಡ್ ಲೈನ್ ಅಷ್ಟೇನು ಗೊತ್ತಾಗೋದಿಲ್ಲ ಇದರಲ್ಲಿ. ಆ್ಯಂಡ್ ಸ್ವಲ್ಪ ಈ ಹಿಂದೆ ಜಾಗ ಇದೆ ಗೊತ್ತಾ, ಈ ಜಾಗ, ಆ್ಯಂಡ್ ಅದರಲ್ಲೂ ರೈಟ್ ಸೈಡ್ ನನಗೆ ಇಲ್ಲಿ ತುಂಬ ಏನಾದರೂ ಕೆಲಸ ಮಾಡಿದಾಗ ಇಲ್ಲ ಸ್ವಲ್ಪ ನನಗೆ ವೀರು ಜಾಸ್ತಿ ಹೊತ್ತು ಎತ್ಕೊಂಡಿದ್ನೋ ಏನಾದರೂ ಅದಕ್ಕೆ ಪೇಯ್ನ್ ಆದಾಗ ಇಲ್ಲಿ ಸ್ವಲ್ಪ ನಂಬಾಗುತ್ತೆ ಈ ಜಾಗ. ಅದಿನ್ನೂ ಒಳಗಡೆ ಎಲ್ಲ ಹೀಲ್ ಆಗಬೇಕಲ್ವ, ಸೊ ಹಾಗಾಗಿ ಸ್ವಲ್ಪ ನಂಬಿರುತ್ತೆ. ಅಂದರೆ ನಿಮ್ಗೆ ಏನಾದ್ರು ಅಲ್ಲಿ ಇರುವೆ ಕಚ್ಚಿದ್ರು ನಿಮ್ಗೆ ಅದು ಗೊತ್ತೇ ಆಗಲ್ಲ. ಸೊ ಆ ಥರ ಎಲ್ಲ ಆಗಿರುತ್ತೆ. ಆಮೇಲೆ ಗ್ರ್ಯಾಜುವಲಿ ಸ್ವಲ್ಪ ಕಮ್ಮಿ ಆಗುತ್ತೆ. ನಾನಂತೂ ಈ ನಡುವೆ ಸಖತ್ ರೆಸ್ಟ್ ಮಾಡ್ತೀನಿ, ಇಲ್ಲಾಂದರೆ ನನಗೆ ಎರಡೂ ಸೈಡು ನಂಬಾಗ್ಬಿಟ್ಟು ತುಂಬ ಅದೊಂಥರ ಜುಮ್ ಜುಮ್ ಅಂತ ಇರುತ್ತೆ ಪೇಯ್ನ್, ಅದೊಂಥರ ಒಳಗಡೆಯಿಂದ. ಹಾಗಾಗಿ ಮೊನ್ನೆ ಒಂದು ಎರಡು ದಿನ ಅಂತೂ ಸಖತ್ ಪೇಯ್ನ್ ಬಂದುಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಇನ್ನೂ ಅದು ರಿಕವರ್ ಆಗೋಕ್ಕೆ ಟೈಮ್ ತೊಗೋತಾ ಇದೆ. ಆ್ಯಂಡ್ ನಿಧಾನಕ್ಕಾಗಲಿ, ನನಗೂ ಏನಿಲ್ಲ. ಆ್ಯಂಡ್ ಸ್ವೆಲ್ಲಿಂಗು ಏನೂ ಇಲ್ಲ, ಆರಾಮಾಗಿದೆ ಸ್ವೆಲ್ಲಿಂಗ್ ವಿಷಯ ಬಂದರೆ. ಆ್ಯಂಡ್ ಡಾಕ್ಟರ್ ಡೀಟೇಲ್ಸ್ ತುಂಬ ಜನ ಕೇಳ್ತಾ ಇರ್ತೀರ. ನಾನು ಆಲ್ರೆಡಿ ಒಂದು ಸತಿ ಹೇಳಿದೆ, ಇವಾಗಲೂ ನಾನು ಹೇಳ್ತಾ ಇದ್ದೀನಿ, ಅಮ್ರಿಕಾ ಶೇಷಾದ್ರಿ ಅಂತ. ನಾನು ಬೇಕಂದರೆ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ನಿಮಗೆ ಕೊಡ್ತೀನಿ. ಕಮೆಂಟ್ ಸೆಕ್ಷನಲ್ಲಿ ಬೇಕಂದರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ನಿಮಗೆ ಪರ್ಸ್ನಲಾಗಿ ಮೆಸೇಜ್ ಮಾಡಬೇಕು ನನಗೆ ಅನಿಸಿದ್ರೆ ಇನ್ಸ್ಟಾಗ್ರಾಮಲ್ಲಿ ಮಾಡಿ. ನನಗೆ ಪಿನ್ ಮಾಡಬೇಕು. ಸುಮ್ಮನೆ ಹಾಯ್ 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 ಅಂತ ಕಳಿಸಿದ್ರೆ ನಾನು ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ. ನಿಮ್ಗೆ ಏನು ಡೀಟೇಲ್ಸ್ ಬೇಕು ಅಂತ ಕರೆಕ್ಟಾಗಿ ಮೆನ್ಷನ್ ಮಾಡಿ ನನಗೆ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಸುಮ್ಮನೆ hi good morning good afternoon ಅಂದರೆ ನಿಜವಾಗ್ಲೂ ನನಗೆ ವೀರು ಇಟ್ಕೊಂಡು ಎಲ್ಲ ಮಾಡಿಕೊಂಡು ರಿಪ್ಲೈ ಮಾಡೋಕ್ಕೆ ಕಷ್ಟ ಆಗುತ್ತೆ. ಏನು ಮ್ಯಾಟ್ರ್ ಅಂತ ಡೈರೆಕ್ಟಾಗಿ ಹೇಳಿಬಿಟ್ರೆ ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಬೋದು. ಇಲ್ಲ ನಿಮ್ಗೆ ಏನಾದರೂ ಹೆಲ್ಪ್ ಬೇಕಂದರೆ ನಾನು ಹೆಲ್ಪ್ ಕೂಡ ಮಾಡ್ಬೋದು. ಇಲ್ಲ ಪ್ರಾಡಕ್ಟ್ ಡೀಟೇಲ್ಸು, ಇಲ್ಲ ಈ ಥರ ಡಾಕ್ಟರ್ ಡೀಟೇಲ್ಸು ಏನೇ ಬೇಕಂದ್ರೂ ಕೇಳಿ. ಆ್ಯಂಡ್ ಮುಂಚೆನೂ ಯಾರು ಕೇಳಿದರೆ ನಾನು ಮಿಸ್ ಆಗಿಬಿಟ್ಟಿರುತ್ತೆ, ಕೆಳಗೆ ಹೋಗ್ಬಿಟ್ಟಿರುತ್ತೆ. ಇನ್ನೊಂದು ಸತಿ ನನಗೆ ರಿಮೈಂಡ್ ಮಾಡಿ. ಏನಾದರೂ ನಿಮಗೆ ರಿಪ್ಲೈ ಸಿಕ್ಕಿಲ್ಲ ಅಂದರೆ ನಾನು ರಿಪ್ಲೈ ಖಂಡಿತ ಮಾಡ್ತೀನಿ. ಕಮೆಂಟ್ ಸೆಕ್ಷನಲ್ಲೂ ಅಷ್ಟೇ ಏನಾದರೂ ಹೇಳಿ, ನಾನು ಖಂಡಿತ ಇವತ್ತು ನೋಡಿ ನಾನು ಇಲ್ಲ ಸುನೀನೋ ಇಬ್ಬರಲ್ಲೊಬ್ಬರು ನಿಜವಾಗ್ಲೂ ನಿಮಗೆ ರಿಪ್ಲೈ ಮಾಡಿರ್ತೀನಿ. ನನ್ನ ಏನಂದರೆ ವೀರು ಎದ್ಬಿಟ್ಟಿರ್ತಾನೆ, ಅವ್ನಿಗೆ ಊಟ ಮಾಡಿಸೋದು ಅದು ಸ್ವಲ್ಪ ಬಿಸಿ ಆಗಿಬಿಟ್ಟಿರ್ತೀನಿ. ಬಟ್ ಸುನಿ ಚೆಕ್ ಮಾಡಿದರೆ ಅವರು ಕೂಡ ಡಾಕ್ಟರ್ ಡೀಟೇಲ್ಸ್ನ ನಿಮಗೆ ಕೊಡ್ತಾರೆ. ಇದು ಯಾವುದೇ ರೀತಿ ಕೊಲಾಬ್ರೇಷನ್ ಎಲ್ಲ ನಾನು ದುಡ್ಡು ಕೊಟ್ಟು ನಾನು ಸರ್ಜರಿ ಮಾಡಿಸ್ಕೊಂಡಿರೋದು. ಬಟ್ ತುಂಬ ಜನ ಕೇಳ್ತಾ ಇರ್ತೀರ ಅದ್ರ ಬಗ್ಗೆ ಅಂತ ನಾನು ಹೇಳ್ತಾ ಇರೋದು. ಆ್ಯಂಡ್ ಅಷ್ಟೇ, ಅಷ್ಟು ಬಿಟ್ಟು ನನಗೆ ನಿಜವಾಗ್ಲೂ ಅವ್ರು ಕೊಟ್ಟಿದ್ದ ಮೆಡಿಸನ್ ಎಷ್ಟು ದಿನ ಹೇಳಿದ್ರು ಅಷ್ಟು ದಿನ ತೊಗೊಂಡೆ. ಅದಾದಮೇಲೆ ಓಕೆ, ಕೈನೂ ಸ್ವಲ್ಪ ದಿವಸ ಆದಮೇಲೆ ಲೈಟಾಗಿ ವರ್ಕೌಟ್ ಮಾಡ್ಬೋದು. ನನಗೆ ಇನ್ನೂ ಪೇಯ್ನ್ ಇರೋದ್ರಿಂದ ನಾನು ಯಾವುದೇ ರೀತಿ ವರ್ಕೌಟ್ ಆಗಿರ್ಬೋದು, ಡಯಟ್ ಏನೂ ಮಾಡ್ತಾಯಿಲ್ಲ ಈಗ ಸದ್ಯಕ್ಕೆ. ನನಗೆ ಸ್ವಲ್ಪ ತುಂಬ ಲೋ ಬಿ ಪಿ ಆಗುತ್ತೆ ವಾರದಲ್ಲಿ ಒಂದು ಎರಡು ಸತಿ, ಆ್ಯಂಡ್ ಸುಸ್ತಾಗ್ಬಿಟ್ಟಿದ್ದೀನಿ. ಆ ಎನರ್ಜಿ ಬೇಕು ನನಗೆ ವಾಪಸ್. ಸೊ ಹಾಗಾಗಿ ಸ್ವಲ್ಪ ರಿಕವರ್ ಆಗ್ತಾಯಿದ್ದೀನಿ. ಸ್ವಲ್ಪ ದಿನ ಆರಾಮಾಗಿದ್ದು ಆಮೇಲೆ ನಿಧಾನಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಇದು ಲೈಫ್ ಅಪ್ಡೇಟ್. ಆ್ಯಂಡ್ ನಿನ್ನೆ ನಾವು ಇದಕ್ಕೆ ಹೋಗಿ ಬಂದಿದ್ವಿ, ಇಲ್ಲಿ Ragi kana Santhe ಥರ ಆಗುತ್ತೆ, ಆರ್ಗ್ಯಾನಿಕ್ ಸಂತೆ ಥರ. ಸೊ ಆ್ಯಂಡ್ ಆಚೆ ಎಲ್ಲ ಹೋಗಿ ಬಂದಿದ್ವಿ. ಒಂದು ಚಿಕ್ಕ ಗ್ಲಿಮ್ಸ್ ಇದೆ, ನೋಡಿ ಬನ್ನಿ. ಅದೇ ಬಟ್ಟೆ ಇನ್ನೂ ನಾನು ಇನ್ನೂ ಡ್ರೆಸ್ ಚೇಂಜ್ ಕೂಡ ಮಾಡಿಲ್ಲ. ಆ್ಯಂಡ್ ಮ್ಯಾಂಗೋ ತಿಂದಿದ್ದೆ, ಅದು ಸ್ಟೇನೆಲ್ಲ ಆಗಿಬಿಟ್ಟಿದೆ. ಇವಾಗ ವೀರು ಮಲಗಿರ್ತಾನಲ್ಲ ಅಂಥ ಟೈಮಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ನನ್ನ ಫ್ರೆಶ್ ಆಗೋದು ಆ್ಯಂಡ್ ನನ್ನ ಸ್ಕಿನ್ ಕೇರ್ ಏನಾದ್ರು ನನ್ನ ಕೆಲಸಗಳು, ಎಡಿಟಿಂಗ್ ಏನಿರುತ್ತೆ ಅದನ್ನೆಲ್ಲ ನಾನು ಮುಗಿಸ್ಕೊತೀನಿ. ಸೊ ಇವಾಗ ಅದನ್ನೇ ಮಾಡ್ತಾಯಿದ್ದೆ. ಸರಿ, ಇದೊಂದು ವ್ಲಾಗ್ ಸ್ಟಾರ್ಟೇ ಮಾಡಿರಲಿಲ್ಲ, ಸುಮ್ಮನೆ ಅಲ್ಲಿ ಹೋಗಿ ಬಂದಿದ್ದೆಲ್ಲ ಒಂದು ಗ್ಲಿಮ್ಸ್ ತೊಗೊಂಡಿದ್ದೆ. ಸೊ ಹಾಗೆ ಸ್ಟಾರ್ಟ್ ಮಾಡಿ ನಿಮಗೆ ಇನ್ಫಾರ್ಮೇಷನ್ ಕೊಡೋಣ ಅಂದ್ಬಿಟ್ಟು ವ್ಲಾಗ್ ಮಾಡಿರೋದು. ಆ್ಯಂಡ್ ನೋಡಿ, ವಿಡಿಯೋ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ನಿಮ್ಗೆ ಇಷ್ಟ ಆದರೆ, ಓಕೆನಾ? ಸೊ ಅವಿ ಒಂದು ಹಂಗೆ ವೇ ಬಾಯ್ ಹೇಳ್ಬಿಡು,
ಹ್ಞೂ ಬಾಯ್.
ಏನಾದ್ರು ಒಂದು ಡೈಲಾಗ್ ಹೇಳ್ಬಿಟ್ಟು ಬಾಯ್ ಹೇಳ್ಬಿಡು.
ಏನಿಲ್ಲಪ್ಪ, ನಮ್ಮ ಏನು ಡೈಲಾಗ್.
ಹ್ಞೂ ಅವರು ಫುಲ್ಲು ವರ್ಕೌಟ್ ಎಲ್ಲ ಮಾಡ್ತಾಯಿದ್ದಾರೆ, ಏನೋ ಒಂದು ಚಾಲೆಂಜ್ ಎಲ್ಲ ತೊಗೊಂಬಿಟ್ಟಿದ್ದಾರೆ.
ನಮಸ್ಕಾರ.
ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ ಏನದು ಎತ್ತ ಅಂತ. ಆ್ಯಂಡ್ ಫುಲ್ಲು ಡೆಡಿಕೇಟೆಡ್ ಆಗಿ ಸುನಿ ಕಮ್ ಬ್ಯಾಕ್ ಮಾಡ್ತಾಯಿದ್ದಾರೆ. ಸೊ ಯಾರು ದೃಷ್ಟಿ ಹಾಕ್ಬೇಡಿ, ಆರೋಗ್ಯ ಸರಿ ಮಾಡ್ಕೋತಾ ಇದ್ದಾರೆ.
ಆರೋಗ್ಯ ಸರಿ ಮಾಡ್ಕೊಳ್ಳೋಣ ಅಂತ.
ಅದ್ರ ಬಗ್ಗೆ ನೆಕ್ಸ್ಟ್ ವ್ಲಾಗ್ಸಲ್ಲಿ ನಾನು ಹೇಳ್ತೀನಿ. ಸೊ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಎಲ್ಲಿ ಹೋಗ್ತಾ ಇರೋದಪ್ಪ?
Yeah, yeah.
Ragi kana.
ಅಯ್ಯ ಅಯ್ಯ ಅಂತೆ, ಅಯ್ಯ ಅಯ್ಯ
Yeah, yeah.
ಅಯ್ಯ ಅಯ್ಯ.
Bye.
Ball
ಏನೇನು ತಂದಿದ್ಯಾ ತೋರ್ಸಪ್ಪ ನೀನು. ಅವನೇ ಒಂದು ಬ್ಯಾಗ್ ತಂದ್ಬಿಟ್ಟ ಅವನು. ಹ್ಞೂ ಅವನ ಅನಿಮಲ್ಸು, ಅವನ ಬಾಲು ಎಲ್ಲ ಹಾಕೊಂಡು ತಗೊಂಡು ಬಂದ. ಯಾರ್ದು ಅದೆಲ್ಲ?
Bye.
ಯಾರ್ದು ವೀರು ಇದೆಲ್ಲ?
Dondo.
ಹಾ,
Dondo.
ನಂದು.
ಇದ್ರೊಳಗೆ ಹಾಕೊಳ್ಳೋ.
ಇದೆಲ್ಲ ಕೊಟ್ಬಿಡೋಣ ಅಲ್ಲಿ ಪಾಪುಗೆ.
ಪಾಪು ಎತ್ಕೊಂಡು ಹೊಂಟೈತಾರೆ, ಬೇಡ ಅಲ್ಲಿಡು.
ಪಾಪು ಕೊಟ್ಬಿಡೋಣ.
No. No.
ಹಾ,
No.
No.
ಕೊಡ್ಬೇಕು, ಶೇರ್ ಮಾಡ್ಬೇಕು. ನಿಂಗೊಂದು ಪಾಪುಗೊಂದು.
Bapu nasi.
ಯಾವ ಪಾಪ?
Bapu.
ಆ ಸುಮ್ಮನೆ ಅಂದೆ, ಅಲ್ಲಿ ಯಾವ್ದಾದ್ರು ಪಾಪು ಇರುತ್ತಲ್ಲ, ಆ ಆ ಪಾಪು ಕೊಟ್ಬಿಡು ಅಂದೆ.
ಯಾವ ಪಾಪ? ಹ್ಞೂ ಕೊಡ್ತಾನೆ, ಕಿತ್ಕೊ ಬರ್ತಾನೆ ಅವನು.
Bye. Bye.
Ball ಕೊಡ್ತೀಯಾ?
Dash. Dash.
Catch ಕೊಡ್ತಾನಂತೆ, ಕ್ಯಾಚ್ ಕ್ಯಾಚ್.
glass ತೆಗ್ ಗ್ಲಾಸ್ ತೆಗ್ದಿದ್ಯಾ ಆಚೆಗೆ ಸಿಗ್ತದೆ.
ಅಯ್ಯಯ್ಯೋ, ಕರೆಕ್ಟು. ನಾನು ಸರಿ ಇಲ್ಲ ಏನು ಏನಾರು ಇದ್ರೆ ಹಂಗೆ ಆಚೆ ಹೊಂಟೋಗತ್ತೆ. ಅಲ್ಲಿ ಹಾಕೋಬಾರ್ದು, ಅಪ್ಪ ಬೈತದೆ ವೀರು. ಬ್ಯಾಗಳು ಹಿಡ್ಕೊ, ಇಲ್ಲಿ ಕ್ಯಾಚ್ ಕ್ಯಾಚ್ ಆಡ್ಬಾರ್ದು ಕಾರಲ್ಲಿ. ಆಚೆ ಹೋಗ್ತೀವಲ್ಲ ಅಲ್ಲಿ ಆಟ ಆಡೋಣ. ನಿಂಗೆ ಏನೇನ್ ನೋಡ್ಬೇಕು?
Bye.
ಅಲ್ಲ, ನೀನ್ ಆಚೆ ಏನೇನ್ ಬೇಕು ನಿಂಗೆ?
Dash.
ಟಾಯ್ಸಾ?
Hmm.
ಪಪ್ಪನ್ ಕೇಳು,
Papa dash. Papa dash.
Toys ಮನೇಲಿರೋದು ಏನು ಮಾಡೋಣ?
Bapu.
ಹಾಂ,
ಪಾಪು ಕೊಡ್ಬೇಕಂತೆ ಮನೇಲಿರೋದ್ನ.
Bapu.
ಯಾವ ಪಾಪುಗೆ?
Bapu.
ಅದೇ ಯಾವ ಪಾಪು?
ಗೊಂಬೆ ಪಾಪು.
Papa.
ತಾತನ್ ಕೇಳುವರು
Papa dash.
ಅಲ್ಲ, ಪಾಪ ತಾತನ್ ಟಾಯ್ಸ್ ಕೊಡ್ಸು ಅಂತ ಕೇಳು
Dash. Dash.
ಕೊಡ್ತೀನಿ ಮಾಂಜನ, ಕೊಡ್ತೀನಿ, ಬಿಡ್ತೀನಿ.
Ah. Dash.
Toys ಏನಾರು ಕೇಳಿದ್ರೆ.
Dash. Dash.
Please. ಕೇಳುವರು Please ತಾತ.
Da da. Bye. Dash.
Bye, dash, bye, bye.
ಎಷ್ಟು ಟಾಯ್ಸ್ ಬೇಕು ವೀರು ನಿಂಗೆ?
ಮಾಮ
Adi.
ಆ
ಮಾಮ ತಕೊಡ್ಲಿಲ್ವಾ ನಿಂಗೆ?
Mama.
ಹ್ಞೂ, ಏನು ಕೊಡಿಸ್ತು ವೀರು ಮಾಮ?
ಹಾಂ,
Dash.
Toys ಕೊಡಿಸ್ತಾ?
Uh.
ಯಾವ ಮಾಮ?
Mama.
ಹಾಂ, ಅಂದಿ ಮಾಮನ?
Adi mama. Hmm.
ಆಮೇಲೆ ಟಾಯ್ಸ್ ಮಾಮ,
Dash yeah.
Toys ಮಾಮ.
Yeah, dash yeah.
Nitin, Nitin ನಾನು
D. D.
Ranju
Adi. Adi.
ಅತಿ ರಂಜು ಅಂದಿದ ತಕ್ಷಣ ಅತಿ ನೋಡ್ತಾನೆ. ಸುಹಾಸ್
Dash.
Toys, Suhas ಅನ್ನಕ್ ಬರಲ್ಲ, ಟಾಯ್ಸ್. ನನ್ನ ಹೆಸ್ರೇನು?
Mama.
ನನ್ನ ಹೆಸರು
Daddy.
ತಾತಿ. ಪಪ್ಪನ ಹೆಸರು?
Baba da.
ಹಾ,
Ya baba ya.
ಪಪ್ಪ ಅಲ್ಲ.
ನೀವು ಪೆಟ್ರೋಲ್ ಹಾಕ್ಸ್ಬೇಕು.
ಹ್ಞೂ, ಹಾಕ್ಸು.
ಇಲ್ಲೇ ಹಾಕ್ಬಿಡೋಣ.
ಯಾಕಲ್ಲಿ ಪಾರ್ಕಿಂಗ್ ಐತಲ್ಲ, ಹಾಕು.
ನಡೆದ್ರೆ ಒಳ್ಳೇದಂತಲ್ಲ ಆರೋಗ್ಯಕ್ಕೆ.
ನಡ್ಕೊಂಡು ಹೋಗ್ಬೋದಾಯ್ತಲ್ಲಮ್ಮ, ಇಲ್ಲೆಲ್ಲ ಹಾಕ್ಬಿಟ್ಟು.
ಜಾಸ್ತಿ ಜನ ಇದ್ದಾರಾ?
ಓ, ಕಾರ್ ಬೇಜಾನಿದೆ ನೋಡಲ್ಲಿ,
ಹ್ಞೂ. ಓಹೋ.
ಯುಗಾದಿ ಇದು ಫಂಕ್ಷನ್.
ಕಾರ್ ಬೇಜಾನವೇ.
ಹ್ಞೂ, ಟೂ ವೀಲರ್ ಐತೆ, ಸ್ವಲ್ಪ ಐತೆ.
ಟೂ ವೀಲರ್ ಈ ಕಡೆ, ಕಾರ್ ಅವ್ರ
ಕಾರ್ ಈ ಕಡೆ. ಹ್ಞೂ,
ಯಾರ ಎಲ್ಲ ವಾಚ್ಮ್ಯಾನ್ ಅನ್ಕೊಂಬಿಟ್ಟೆ ಅವ್ನು ನೋಡ್ಬಿಟ್ಟು. ಕೈ ಕೈ ಅಂತ ಅವನು ನಿಲ್ಸಕ್ಕೆ
ಅದು ಎಷ್ಟೊಂದು ಲೋಟಸ್ ಇದೆ ಇವತ್ತು.
ಕಿತ್ ಕಿತ್ಕೊಳಕ್ಕೆಲ್ಲ ಟ್ರೈ ಮಾಡ್ಬೇಡ.
ಒಪ್ಪೋ ಇಲ್ಲ, ಹೋದ್ ಸತಿ ಕಿತ್ಕೊಂಡ್ಬಿಟ್ಟಿದ್ವಿ ನಾನೊಂದು, ರಾಣಿ ಅಕ್ಕ ಒಂದು. ಈ ಸತಿ ಎಲ್ಲ ಒಂಥರ ಕಲರು ಸಖತ್ತಾಗಿದೆ. ಅವತ್ತು ಯಾರು ಇರಲಿಲ್ಲ ಅಲ್ವಾ?
ಹ್ಞೂ
ಹೆಂಗ್ ಹೋಗ್ತವ್ರೆ?
ಒಳಗಡೆಗೆ ಹೋಗ್ತಾ ಇದೆ ಕಾರು.
ಹ್ಞೂ, ಕರೆಕ್ಟ್. ಫೀಲ್ಡಿಗೆ ನಾವು ಇಳ್ಕೊಳ್ಳ?
ಹ್ಞೂ
ಅದಲ್ಲೇ ಇರ್ಲಿಯಪ್ಪ, ಅದ
ನೋಡ್ಕೊಂಡು ಹೇಳಿ, ಡೋರ್ ಕಾರ್ ಪಕ್ಕ ಡೋರ್ ನೋಡ್ಕೊಂಡು ಹೇಳಿ.
ದೇವರದಲ್ಲ.
ಅದಲ್ಲೇ ಇರಲಿ ಟಾಯ್ಸು, ಅವನ್ ಮಾತ್ರ.
ಏನಿದು ಮಗ್ನೆ?
ಅವ್ವ ಅವ್ವ
ಆ ಹೂವು ಅಂತೆಪ್ಪ.
ಹ್ಞೂ ಆರವ.
ಎಷ್ಟೈತೆ ನೋಡಪ್ಪ, ಒಂದೇ ಕಲರು.
ಬಿಸಿಲಿನಲ್ಲಿ ಸಖತ್ತಾಗಿ
ಹಾ ಅಲ್ವಾ, ಒಂದೇ ಕಲರು.
ಇದೊಂಥರ ಜಾತಿ.
ನಡಿ ನೆರಳಿಗೆ ಹೋಗೋಣ ಮಗ್ನೆ. ಹ್ಞೂ ಆಯ್ ಮಾಡು ಚೀಚಿ.
ಚಿಚಿ
ಓಕೆ ಆಯ್ ಮಾಡು. ಹೆಂಗೆ ಆಯ್ ಮಾಡೋದು? ಇಲ್ಲಿ ನೋಡು, ನನ್ನ ನೋಡ್ಬಿಟ್ಟು ಹಂಗೆ ಫ್ಲೈ ಕಿಸ್, ಫ್ಲೈಂಗ್ ಕಿಸ್ ಹಂಗೆ.
ನಂದು ನಾದಿ ನಾದಿ ಅಜ್ಜಿ ನಾದಿ.
ಚೀಚಿ ಬೇಕಾ ನಿಂಗೆ?
ಹ್ಮ್ ಅಪ್ಪ ಚಿಚಿ
ತಗೊಂಡೋಣ ಮನೆಗೆ. <laughs> ನಡಿ, ನಡ್ಸ್ಕೊಂಡ ಕರ್ಕೊಂಬ, ಅವ್ನು ನಡೀತಾ ಇದ್ದಾನೆ.
ಹ್ಞೂ
ಬಾಪ
ಅಪ್ಪ ಅಪ್ಪ ಚಿಚಿ
ಹ್ಞೂ ಅಟ್ಟಿಸ್ಕೊಂಬರುತ್ತೆ ಬಾ.
ನಡಿ, ತಗೊಂಡೋಣ ಮನೆಗೆ ಹೋಗ್ತಾ.
ಅಂಬ ಅಂಬ
ಈಗ
ಅಂಬ ಅಲ್ಲಿತ್ತು, ಆಮೇಲೆ ಹೋಯ್ತಾ ನೋಡ್ಕೊಂಡು ಹೋಗೋಣ. ಜಾಗ ಸಿಕ್ತಾ?
ಹ್ಞೂ
ಅಪ್ಪ
ಹ್ಞೂ
ಅಂಬ ಅಂಬ.
ಬಾಯ್ ಮಾಡು, ಆಯ್ ಮಾಡಮ್ಮ, ಆಯ್ ಮಾಡು.
ನಿನ್ನಷ್ಟು ಉದ್ದ ಆಯ್ತಾನ ಅವಿ?
ಹಾಂ ಹ್ಞೂ
ನಿನ್ನಷ್ಟು ಉದ್ದ ಆಯ್ತಾನ? ಡೌಟು. ಕುಳ್ಳ ಥರ ಇದ್ದಾನೆ. ಕುಳ್ಳ ಕುಳ್ಳ ಅಲ್ಲಿ ನೋಡು, ತಿರುಗಿ ನೋಡ್ತಾನೆ ನೋಡು ಕುಳ್ಳ ಅಂದ್ರೆ.
ಉದ್ದ ಬೆಳಿತಾನೆ, ಉದ್ದ ಬೆಳಿತಾನೆ.
ಹಾ
ಅಟ್ಲೀಸ್ಟ್ ಅವ್ರ ಅಪ್ಪನ ಉದ್ದ ಬೆಳೆಸ್ತಾನೆ, ಭುಜಕ್ಕಾರ ಬರ್ತಾನೆ.
ಭುಜಕ್ಕೆ ಬಂದ್ರೆ ಕುಳ್ಳಾನೆ, ನಾನು ಭುಜಕ್ಕೆ ಬರೋದಲ್ಲ.
ಫ್ರೆಶ್ ನಿನ್ನೆ ಅಥವಾ ಹಾರ್ವೆಸ್ಟ್ ಮಾಡ್ಕೊಂಡು ಇವತ್ತು ಬಂದಿರುವಂತಹ ತರಕಾರಿಗಳೇನಿದೆ ಎಲ್ಲವೂ ವಿಷಮುಕ್ತವಾಗಿದೆ. ಯಾವುದೇ ರೀತಿಯಾದಂತಹ ವಿಷ ಹಾಕದಲ್ಲೇ ಗೋ ಆಧಾರಿತ ಕೃಷಿಯನ್ನು ಮಾಡಿ ನಾವು ಇಲ್ಲಿ ತಮಗೆ ತರಕಾರಿಗಳನ್ನ ತಮ್ಮ ಕೊಡಗಿಸ್ತಾ ಬಂದಿದ್ದೀವಿ. ಯುಗಾದಿಯ ಪ್ರಯುಕ್ತ ನಾವು ಅದು ಒಂದು ನೂರ ಐವತ್ತು ರೂಪಾಯಿಗೆ ಇವಾಗಿನಿಂದ ಮೂರು ಕೆ ಜಿಯಷ್ಟು ತರಕಾರಿಗಳನ್ನ ಕೊಡ್ತಾ ಇದ್ದೀವಿ.
ವೀರು
ಇದು ನೀವು ತಗೊಂಡೋಗಿ ಅಟ್ಲೀಸ್ಟ್ ಅದು ಒಂದು ವಾರದವರೆಗೂ ನಿಮ್ಮ ತಂಗಲ್ ಪೆಟ್ಟಿಗೆ ಇಂದ ಆಚೆ ಇಟ್ಟರು ಚೆನ್ನಾಗಿರುತ್ತೆ ಅನ್ನೋ ಒಂದು ಗ್ಯಾರಂಟಿ ನಮಗಿದೆ. ತಾವು ತಗೊಂಡು ಅದನ್ನ ಬೆಳೆದಿರುವಂತ ರೈತರಿಗೆ ಗೌರವ ಕೊಡಬೇಕು ಅಂತ ಹೇಳಿ ಮುಖಾಂತರ ತಮ್ಮಲ್ಲಿ ಒಂದು ಮನವಿಯನ್ನ ಮಾಡ್ತಾ ಇದ್ದೇನೆ.
ಟಾಯ್ಸ್ ಇದು ಟಾಯ್ಸ್
ಜೊತೆಗೆ ನಾವು ಮಾಡ್ತಿರುವಂತ ಪ್ರಯತ್ನಗಳಲ್ಲಿ ಸಾಮೂಹಿಕ ಬೇಸಾಯ ಅನ್ನೋದೊಂದು ಪ್ರಯತ್ನ.
ಬಾ ಅಲ್ಲೋಣ. ಹಾ
ಯಾರ್ಯಾರು ರೈತರು ನೈಸರ್ಗಿಕ ಕೃಷಿ ಮಾಡ್ತೀವಿ ಅನ್ನೋರಿಗೆ ಅವ್ರನ್ನ ಒಟ್ಟುಗೂಡಿಸಿ ಅವರುಗಳಿಗೆ ನಾವು ತರಬೇತಿ ಕೊಟ್ಟು ಅವರುಗಳಿಗೆ
ಆಯ್ತಲ್ಲ.
ನೋಡಿದ್ರಲ್ಲ, ನಾವು ರಾಗಿ ಕಣಕ್ಕೆ ಬಂದಿದ್ದೀವಿ. ಇದು ನಾವು ಸೆಕೆಂಡ್ ಆರ್ ಥರ್ಡ್ ಟೈಮ್ ಬರ್ತಾ ಇರೋದು. ಈ ಸತಿ ಏನಂದರೆ ಯುಗಾದಿ ಈವೆಂಟ್ ನಡೀತಾ ಇತ್ತು. ತುಂಬ ಜನ ಸೇರಿದರು. ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಸಂಜೆ ನಾಲ್ಕು ಗಂಟೆವರೆಗೂ ಇತ್ತು. ಬಟ್ ನಾವು ಹೋದಾಗ ಮಧ್ಯಾಹ್ನ ಆಗೋಗಿತ್ತು. ಸರಿ, ಸುಮ್ಮನೆ ಹಂಗೆ ನಾವು ಪುನಃ ಕರ್ಕೊಂಡು ಆಚೆ ಹೋಗಿ ಬರೋಂಗಾಗುತ್ತೆ ಅಂತ. ಆ್ಯಂಡ್ ನಂಗೆ ಸ್ವಲ್ಪ ಹೊಟ್ಟೆ ಹಸಿತಾಯಿತು. ನಾನು ಕೇಳಿದ್ದೆ ಒಬ್ಬಿಟ್ಟು ಎಲ್ಲ ಇರುತ್ತೆ ಅಂತ ಅಂದರು. ನನಗೇನೂ ಗೊತ್ತಿಲ್ಲ, ಲೋ ಬಿ ಪಿ ಇರೋದ್ರಿಂದನೂ ಏನೋ ಒಂಥರ ಶುಗರ್ ಕ್ರೇವಿಂಗ್ ಇರುತ್ತೆ, ಒಬ್ಬಿಟ್ಟು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹೋದ್ವಿ, ಬಟ್ ಇರಲೇ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು. ಹಂಗೆ ಒಂಚೂರು ಸುಮ್ಮನೆ ಚಾಟ್ಸ್ ತೊಗೊಂಡು ತಿನ್ಕೊಂಡು ಬಂದ್ವಿ. ಆ್ಯಂಡ್ ಇಲ್ಲೆಲ್ಲ ಪ್ರೈಸಸ್ಸು ನೋಡಿದ್ರೆ ಓಕೆ ಓಕೆ ಇರುತ್ತೆ. ಆ್ಯಂಡ್ ಒಂದೇನೆಂದರೆ ಆರ್ಗ್ಯಾನಿಕ್ಕು, ಯಾವುದೇ ರೀತಿ ನಿಮಗೆ ಇದರಲ್ಲಿ ಪ್ಲಾಸ್ಟಿಕ್ಸ್ ಇರಲ್ಲ, ಇಲ್ಲ ಪೆಸ್ಟಿಸೈಡ್ಸ್ ಆ ಥರ ಎಲ್ಲ ಏನೂ ಇರಲ್ಲ. ನಿಮಗೆ ಆರ್ಗ್ಯಾನಿಕ್ ಐಟಮ್ಗಳು ಸಿಗುತ್ತೆ. ಒಂಥರ ನೇಚರ್ ಕನೆಕ್ಟ್ ಆಗಿರೋ ಥರ ಅನಿಸುತ್ತೆ. ಒನ್ಸ್ ಇನ್ ಎ ವೈಲ್ ಈ ಥರ ಬಂದರೆ ನಿಮಗೂ ಒಂಥರ ಮೈಂಡ್ ರಿಫ್ರೆಶಿಂಗ್ ಆಗಿರುತ್ತೆ, ಕರ್ಕೊಂಬರ್ಬೋದು. ಇದು ಎವ್ರಿ ಸಂಡೇ ನಡೆಯುತ್ತೆ. ಇದು ಯಾವುದೇ ರೀತಿ ಕೊಲಾಬ್ರೇಷನ್ ಅಲ್ಲ, ನಾವು ಸುಮ್ಮನೆ ನಮ್ಮ ಮನೆಗೆ ನಿಯರ್ ಬೈ ಆಗುತ್ತೆ ಅಂತ ನಾವು ಬರೋದಷ್ಟೇ. ಆ್ಯಂಡ್ ಎಂಜಾಯ್ ಮಾಡ್ತೀವಿ ನಾವು ಈ ಥರ ಸಿಂಪಲಾಗಿ. ಬಟ್ ನಮ್ಗೆ ಎಷ್ಟೊಂದು ಜನ ಇರ್ತಾರೆ ಅಂತ ಗೊತ್ತಿರಲಿಲ್ಲ. ಯೂಶ್ವಲಿ ನಾವು ಜಾಸ್ತಿ ಈ ಥರ ಜನ ಇರೋ ಕಡೆ ಎಲ್ಲ ಹೋಗಲ್ಲ. ಬಟ್ ಹೇಗಿರುತ್ತೆ ಈವೆಂಟ್ ಏನು ಅಂತ ನೋಡೋಕ್ಕೆ ಒಂದಷ್ಟು ಸ್ಕಿಟ್ಗಳು ಮಾಡ್ತಾಯಿರ್ತಾರೆ. ಆ್ಯಂಡ್ ಮ್ಯೂಸಿಕಲ್ ಏನಾದರೂ ಇರುತ್ತೆ. ಆ್ಯಂಡ್ ಬಂದರೆ ಒಂಥರ ಟೈಮ್ ಸ್ಪೆಂಡ್ ಮಾಡಿಕೊಂಡು ನೆಮ್ಮದಿಯಾಗಿ ಏನಾದರೂ ತಿಂದ್ಕೊಂಡು ಆರ್ಗ್ಯಾನಿಕ್ ಮನೆಗೆ ಏನಾದ್ರು ಬೇಕಾಗಿರೋದನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ನಾನು ಒಂದಷ್ಟು ಹಪ್ಳ, ಹುಣ್ಸೆಹಣ್ಣು ಆ್ಯಂಡ್ ಈ ಥರ ಆರ್ಗ್ಯಾನಿಕ್ ಬೆಲ್ಲ ಅದೆಲ್ಲ ಸಿಗುತ್ತೆ. ನೀವು ಅದನ್ನೆಲ್ಲ ತೊಗೊಂಡು ಹೋಗ್ಬೋದು. ಸೊ ನಾವು ಕೂಡ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಬಂದ್ವಿ.
ಬೆಳಗ್ಗೆನೆ ಬಂದರು ಒಬ್ಬಿಟ್ಟು ಸಿಕ್ಕಿರೋದು.
ಎಲ್ಲ ಖಾಲಿ ಆಗ್ಬಿಟ್ಟಿದೆ.
ಎಲ್ಲ ಖಾಲಿ, ಏನೂ ಇಲ್ಲ. ಮಧ್ಯಾಹ್ನಕ್ಕೆ ಅವನ್ ಬೇರೆ ಹೊಂಟವನ್.
ಹ್ಞೂ ಹ್ಞೂ ಹಿಡ್ಕೋಬೇ, ಮಕ ತೊಳ್ಕೊಬತ್ತೀನಿ.
ಏನಕ್ಕೆ?
ಒದ್ಬಿಟ್ಟ.
ಏನ್ನ?
ಚಪ್ಪಲಿ.
ಏ ನಿಜ?
ಹಿಂಗೆ ಎತ್ಕೊಂಡಿದ್ದೆ.
ಎಲ್ಲಿದೆ ನೀರು? ಅಲ್ಲೇನಿದೆ?
ಗೊತ್ತಿಲ್ಲ ಅದಕ್ಕೆ.
ಏನು ಚಪ್ಪಲಿ?
ಮರದ್ದು ಬಾ. ಅದೇ ಹಿಂಗಿಂಗೆ ಬಿದ್ರು ಬಿದ್ರುದು.
ಇದೆಲ್ಲ ಹಾಕೊಂಡು.
ಏನ್ ಬೇಕಪ್ಪ ಟಾಯ್ಸ್ ನಿಂಗೆ? ಏನ್ ಟಾಯ್ಸ್? ಇಲ್ಲಿ ಯಾವ್ದು ನೀನ್ ಆಡೋ ತರದಿಲ್ಲ ನಡಿ, ಅದ್ರಲ್ಲೆಲ್ಲ ಮೊಳೆ ಇರುತ್ತೆ. ಹಾ
ಹ್ಞೂ.
ಇರು ಇರು.
ಸ್ವಲ್ಪ ಆಯ್ತು ಹಿಡ್ಕೊ.
ಆ್ಯಂಡ್ ನಾವು ಪ್ರತಿ ಸತಿ ಎಲ್ಲೇ ಆಚೆ ಹೋದರೂ ನನಗೆ ಅಟ್ಲೀಸ್ಟ್ ಎರಡು ಮೂರು ಜನ ಅಂತೂ ಸಬ್ಸ್ಕ್ರೈಬರ್ ಸಿಕ್ಕೇ ಸಿಗ್ತಾರೆ. ಸೊ ಇವತ್ತು ಕೂಡ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಸೊ ಖುಷಿ ಆಯಿತು ಮಾತಾಡಿಸ್ಕೊಂಡು, ಒಂಚೂರು ಹೋಟ್ಲಲ್ಲಿ ತಿಂದ್ಕೊಂಡು ನಾವು ಮನೆಗೆ ಹೋದ್ವಿ. ಇಷ್ಟೇ ಇವತ್ತಿನ ವ್ಲಾಗ್. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸೊ ನನಗೂ ಕೂಡ ನೀವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಸೊ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ. ಬರಲಾ? Bye, lots of love, thanks for watching.